Good morning friends. ಇಂಗ್ಲೀಷಲ್ಲಿ ಶಬ್ದಗಳು ತುಂಬ ಕಡಿಮೆ. ಅವೇ ಶಬ್ದಗಳನ್ನ ಮತ್ತೆ ಮತ್ತೆ ಉಪಯೋಗ ಮಾಡಿ ಸಂದರ್ಭಕ್ಕೆ ತಕ್ಕಂತೆ ಉಪಯೋಗ ಮಾಡಬೇಕಾಗತ್ತೆ. ಅವುಗಳಿಗೆ ಈಗ ನಾನು ಹೇಳ್ತಿದ್ದೀನಿ, double meaning words ಅಂತ ಹೇಳ್ತಾ ಇದ್ದೀನಿ. ಅದನ್ನ ನಾನು ಹೇಳ್ತಾ ಇರೋದು list of double meaning words in English ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಇರುವ ಎರಡು ಅರ್ಥ ಅರ್ಥವಿರುವ ಶಬ್ದಗಳನ್ನ ಹೇಳ್ತಾ ಇದ್ದೀನಿ. ಲಾಸ್ಟ್ ವೀಕ್ ಹೇಳಿದ್ದೀನಿ, ಈಗ ಹೇಳ್ತಾ ಇದ್ದೀನಿ ನೋಡಿ. ಈ ಹೊತ್ತಿನ ಮೊದಲನೇ ವರ್ಡು ವಿಂಡ್. ವಿಂಡ್ ಅಂದರೆ ಗಾಳಿ. ಹಾಗೆ ತಿರುಗಿಸುವುದು ಅಂತ ಹೇಳೋದಕ್ಕೆ ನಮಗೆ ಇಂಗ್ಲೀಷಲ್ಲಿ ವಿಂಡ್ ಅಂತ ಶಬ್ದ ಇದೆ, ತಿಳ್ಕೊಳ್ಳಿ. ನಂತರ ವುಂಡು. ವುಂಡ್ ಅಂದರೆ ಗಾಯ. ಇನ್ನೊಂದು ಶಬ್ದದ ಅರ್ಥ ವುಂಡ್ ಅಂತ ಹೇಳಿದರೆ ಗಾಳಿ ಹೋಯಿತು. ಅಂದರೆ ವಿಂಡ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ವುಂಡ್ ಅನ್ನೋದು ಪಾಸ್ಟ್ ಟೆನ್ಸು. ಅಂದರೆ ವಿಂಡ್ ಅನ್ನೋದು ವರ್ತಮಾನ ಕಾಲ, ವುಂಡ್ ಅನ್ನೋದು ಭೂತಕಾಲ ಅಂತಾಗುತ್ತೆ. ಮುಂದಿನ ಶಬ್ದ ರೆಕಾರ್ಡ್. ರೆಕಾರ್ಡ್ ಅಂದರೆ ಗಮನಿಸುವಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಸಿಗುವಂಥ ಲಾಭಗಳಿದೆ, ನೋಡಿಕೊಳ್ಳಿ. ಹಾಗೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. My last word is thank you much.